ಹೆಬ್ಬಾವಿನ ಸ್ಪೆಷಾಲಿಟಿ ಏನಂದರೆ, ಆಹಾರಕ್ಕೋಸ್ಕರ ಅದು ಎಲ್ಲೂ ಹುಡುಕೊಂಡು ಹೋಗಲ್ವಂತೆ. ಅದು ಎಲ್ಲಿ ಮಲಗಿರುತ್ತೆ ಅಲ್ಲೇ ಅದಕ್ಕೆ ಆಹಾರ ಸಿಗತ್ತಂತೆ. ನಮ್ಮ ಪ್ರಕೃತಿಯನ್ನು ನಾಶ ಮಾಡಬಾರ್ದು ಅಥವಾ ನಮ್ಮನ್ನು ನಾವು ನಾಶ ಮಾಡ್ಕೋಬಾರ್ದು ಅಂತ ಅಂದರೆ ಯಾವುದಕ್ಕಾದರೂ ಒಂದು, ಈಗ ನಾನು ಆಧ್ಯಾತ್ಮದ ಕ್ಲಾಸ್ಗೆ ಹೋದಾಗ ಬಿಗಿನಿಂಗಲ್ಲಿ ನಾನೊಂದು ಎರಡು ಮೂರು ಜನ ಗುರುಗಳನ್ನ ಕೇಳಿದ್ದೀನಿ. ಈವನ್ ವಿನಯ್ ಗುರುಜಿಯವರಾಗಿರ್ಬೋದು, ಆ ಥರ. ನಮಸ್ತೆ. ಕಲಿಸದೆ ಕಲಿಸುವ ಇಪ್ಪತ್ನಾಲ್ಕು ಗುರುಗಳು ಪುಸ್ತಕದಿಂದ, ಜಗದೀಶ ಶರ್ಮಾ ಸಂಪಾ ಸರ್ ಬರೆದಿರುವಂಥ ಪುಸ್ತಕದಿಂದ ನಮ್ಮ ಮುಂದಿನ ಗುರು ಯಾರು ಅಂತ ನೋಡೋಣ. ಈ ಗುರು ಅಂದರೆ ನಮ್ಮೆಲ್ರಿಗೂ ಭಯ. ಈ ಗುರುನೆಲ್ಲಾದರೂ ನೋಡೋಕ್ಕೆ ಖುಷಿ ಇರುತ್ತೆ, ಬಟ್ ದೂರದಲ್ಲಿ ನಿಂತ್ಕೊಂಡು ನೋಡ್ತೀವಿ ಆ್ಯಂಡ್ ಭಯ ಆಗುತ್ತೆ. ಆ ಗುರು ಯಾರು ಗೊತ್ತಾ? ಹೆಬ್ಬಾವು. ಹೆಬ್ಬಾವು. ಓಕೆ, ಸೊ ಹಾವು ಅಂದ್ರೇ ಭಯ, ಅದ್ರಲ್ಲಿ ಹೆಬ್ಬಾವು ಅಂದರೆ ಇನ್ನೂ ಭಯ, ಕರೆಕ್ಟ್. ಹೆಬ್ಬಾವಿಂದ ನಾವೇನು ಕಲಿಬೋದು ಅಂತ ಯಾವ ಥರ ಯೋಚನೆ ಮಾಡಿದ್ದೀವ? ನನಗೆ ಇದನ್ನೆಲ್ಲ ನೋಡ್ಬೇಕಾದ್ರೆ ಏನು ಅನ್ನಿಸ್ತಾ ಇದೆ, ಮರನ ನೋಡ್ತಾ ಒಂದು ವಿಷಯ ಕಲಿಬೋದು. ಸುಮ್ಮನೆ ಯೋಚನೆ ಮಾಡಿ, ಮರ ನೋಡ್ತಾ ಒಂದು ವಿಷಯ ಕಲಿಬೋದು, ವ್ಯಾಪಾರಿಗಳಿಂದ ನಾವು ತುಂಬ ವಿಷಯಗಳನ್ನ ಕಲಿಬೋದು, ಆಮೇಲೆ ಏನು ನಾಯಿಯಿಂದ ಕಲಿಬೋದು, ಬೆಕ್ಕಿಂದ ಕಲಿಬೋದು, ಕೋತಿಯಿಂದ ಕಲಿಬೋದು. ಒಂದ್ಸಲ ಝೂಗೆ ಹೋದರೆ ಮೇ ಬಿ ಎಲ್ಲ ಪ್ರಾಣಿಗಳಿಂದ ಒಂದೊಂದು ಕಲಿಬೋದು ಅನಿಸುತ್ತೆ. ಕಲಿಯೋ ಮನಸ್ಸಿದ್ರೆ ಹುಡುಕಿ ಹುಡುಕಿ ಎಲ್ಲದರಲ್ಲೂ ಕಲಿಬೋದು ಅಂತ ಅನ್ನಿಸ್ತಾ ಇದೆ ನನಗೆ, ಅನಿಸಿತ್ತು. ಬಟ್ ಈ ಇಪ್ಪತ್ನಾಲ್ಕು ಗುರುಗಳನ್ನ ನೋಡಿದ್ಮೇಲಂತೂ ಕನ್ಫರ್ಮ್ ಆಯಿತು, ಇದಕ್ಕಿಂತ ಹೆಚ್ಚಿದೆ. ಏನಾದರೂ ಜಗದೀಶ ಶರ್ಮಾ ಸರ್ ಸಂಪಾ ಸರ್ ಇನ್ನೂ ಬರೀತಾರೆ ಅಂದರೆ ನೂರು ಗುರುಗಳು, ಸಾವಿರ ಗುರುಗಳನ್ನು ಕೂಡ ಬರಿಬೋದು ಈ ಬುಕ್ಕಲ್ಲಿ. ಓಕೆ, ಸೊ ಹೆಬ್ಬಾವಿಂದ ನಾವೇನು ಕಲಿಬೋದು ಅಂತ. ಅವಧೂತರು ಕಾಡಲ್ಲಿ ಹೋಗಬೇಕಾದ್ರೆ ಅಲ್ಲೊಂದು ಹೆಬ್ಬಾವು ಮಲಗಿರೋದನ್ನು ನೋಡಿದ್ರಂತೆ. ಅದನ್ನು ನೋಡ್ತಾ ನಿಂತ್ಕೊಂಡು ಒಂದು ಹೊಸ ಪಾಠ ಅವ್ರಿಗೆ ಅರಿವಾಯ್ತಂತೆ. ಅದೇನು ಅಂದರೆ, ಜಗತ್ತಲ್ಲಿ ನಮ್ಮೆಲ್ಲರ ಕೆಲಸ, ನಾವೆಲ್ಲರೂ ಇವತ್ತು ದುಡಿತಾ ಇರೋದು ಹೊಟ್ಟೆಗಾಗಿ ಬಟ್ಟೆಗಾಗಿ ಅಂತ ಹೇಳ್ತಾ ಇದ್ದೀವಿ. ಆದರೆ ನಿಜವಾಗ್ಲೂ ಅದಕ್ಕೆ ಮಾತ್ರ ದುಡಿತಾ ಇದ್ದೀವ? ನಾವೆಲ್ಲ ಹೇಳ್ತೀವಿ, ಏ ಓ ಹಿಂದೆ ಎಲ್ಲ ತುಂಬ ನೆಮ್ಮದಿ ಇತ್ತು ಅವಾಗಿನ ಕಾಲದಲ್ಲಿ, ಇವಾಗಿನ ಕಾಲದಲ್ಲಿ ನೆಮ್ಮದಿನೇ ಇಲ್ಲ ಅಂತ. ಸತ್ಯ ಏನು ಅಂದರೆ, ಅವಾಗಿನ ಕಾಲದಲ್ಲಿ ಊಟಕ್ಕೆ ಬಟ್ಟೆಗೆ ಅಷ್ಟೇ ದುಡಿತಾ ಇದ್ರು. ಆದರೆ ಈಗ ನಾವು ಊಟ ಬಟ್ಟೆ ಬಿಟ್ಟು ನಮ್ಮ ಏನು ಹೇಳ್ತಾರೆ, ಐಷಾರಾಮ್ಯಗಳು ಅಂದರೆ ನಮ್ಮ ಆಸೆ ಕನಸುಗಳು ಜಾಸ್ತಿ ಆಗಿದೆ, ತಪ್ಪಿಲ್ಲ. ಆದರೆ ನಮ್ಮ ಮೂಲ ದುಡಿಮೆ ಯಾವುದಕ್ಕೆ ಅನ್ನೋದನ್ನೇ ನಾವು ಮರ್ತು ಹೋಗ್ಬಿಟ್ಟಿದ್ದೀವಿ. ಓಕೆ, ಆಹಾರಕ್ಕೋಸ್ಕರ ಇವತ್ತು ದುಡಿತಾ ಇದ್ದೀವಿ, ಯಾವ್ಯಾವುದೋ ಆಹಾರಗಳನ್ನು ತಿಂದು ಮತ್ತೆ ವಾಪಸ್ಸು ಆಹಾರದಿಂದನೇ ಇನ್ಫೆಕ್ಷನ್ನ ಮಾಡಿಕೊಂಡು ಹಾಸ್ಪಿಟಲ್ಗೆ ಹೋಗಿ ಮತ್ತೆ ದುಡ್ಡು ಖರ್ಚು ಮಾಡ್ತಾ ಇದ್ದೀವಿ. ಆರೋಗ್ಯದ ಬಗ್ಗೆ ಎಷ್ಟು ನೆಗ್ಲೆಕ್ಟ್ ಇದ್ದೀವಿ ಅಂತ ನಾವು ಯೋಚನೆ ಮಾಡಬೇಕು. ಹೆಬ್ಬಾವಿಂದ ಏನನ್ನ ಕಲಿಬೋದು ಅಂತ ಅಂದರೆ, ನಾವಿವತ್ತು ಎಲ್ಲದಕ್ಕೂ ಅಂದರೆ ಎಲ್ಲ ಜೀವಿಗಳ ಒಂದು ಮೂಲ ಏನು ಅಂದರೆ ಆಹಾರನೇ ಅಲ್ವಾ? ಆಹಾರ ಇಲ್ಲದೆ ಬದುಕೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ಹೆಬ್ಬಾವಿನ ಸ್ಪೆಷಾಲಿಟಿ ಏನಂದರೆ, ಆಹಾರಕ್ಕೋಸ್ಕರ ಅದು ಎಲ್ಲೂ ಹುಡ್ಕೊಂಡು ಹೋಗಲ್ವಂತೆ. ಅದು ಎಲ್ಲಿ ಮಲಗಿರುತ್ತೆ ಅಲ್ಲೇ ಅದಕ್ಕೆ ಆಹಾರ ಸಿಗತ್ತಂತೆ. ಓಕೆ, ಅದು ಯಾವ ಆಹಾರನೂ ಹುಡ್ಕೊಂಡು ಹೋಗಲ್ಲ ಅಂತೆ. ಅದು ಹೋಗಬೇಕಾದ್ರೆ ಅಥವಾ ಅವ್ರು ಅದೇನಾದ್ರು ಹೋಗಬೇಕಾದ್ರೆ ಆಹಾರಗಳೇ ಅದ್ರ ಹತ್ರ ಬರುತ್ತಂತೆ. ಅಷ್ಟು ಕೆಪಾಸಿಟಿ ಇದೆಯಂತೆ ಹೆಬ್ಬಾವಿಗೆ. ಓಕೆ, ನಮಗಿದು ಗೊತ್ತೇ ಇರಲಿಲ್ಲ ಹೆಬ್ಬಾವಲ್ಲಿ ಈ ಕ್ವಾಲಿಟಿ ಇದೆ ಅಂತ. ಸೊ ಹೆಬ್ಬಾವು ಏನು ಮಾಡುತ್ತೆ ಅಂದರೆ, ಒಂದು ಸಲ ತಿಂದರೆ ಅದು ಆಹಾರ ಸಿಗದು ಸಿಗದ್ರೂ ಸಾರಿ ಸಿಕ್ಕಿದ್ರೂ ಸಿಗದೇ ಇದ್ದರೂ ಕೂಡ ಹೆಬ್ಬಾವು ಆಹಾರನ ಹುಡ್ಕೊಂಡು ಹೋಗಲ್ವಂತೆ. ಆಮೇಲೆ ಅದಕ್ಕೆ ಇಂಥದ್ದೇ ಆಹಾರ ಬೇಕು ಅನ್ನೋ ಯಾವುದೂ ಇಲ್ವಂತೆ. ಚಿಕ್ಕದು ಅದಕ್ಕೆ ಸಿಕ್ಕಿದ್ರೂ ಕೂಡ, ದೊಡ್ಡ ಮನುಷ್ಯ ಸಿಕ್ಕಿದ್ರೂ ಕೂಡ ಅದು ಹಾಗೆ ಅದನ್ನು ಏನು ಆಹಾರ ತಗೊಳತ್ತಂತೆ. ರುಚಿಯಾಗಿರ್ಬೋದು, ಇದೇ ಬೇಕು ಅದೇ ಬೇಕು ಅಂತ ಅದು ಎಕ್ಸ್ಪೆಕ್ಟ್ ಮಾಡಲ್ವಂತೆ. ಓಕೆ, ಇದು ಹೆಬ್ಬಾವಿನ ಗುಣಲಕ್ಷಣಗಳು. ಹಾಗಿದ್ರೆ ಈ ಹೆಬ್ಬಾವಿಂದ ನಾವೇನು ಕಲಿಬೋದು ಅಂತ ಬಂದಾಗ, ಹೆಬ್ಬಾವು ಹೇಗೆ ಆಹಾರಕ್ಕಾಗಿ ಹುಡ್ಕೊಂಡು ಹೋಗಲ್ಲ, ಅದಿರೋ ಕಡೆನೇ ಆಹಾರ ಹುಡ್ಕೊಂಬರುತ್ತೆ. ಅಂದರೆ ಅದರ ಮೈಂಡ್ಸೆಟ್ ಎಷ್ಟು ಸ್ಟ್ರಾಂಗ್ ಇರಬೇಕು. ಓಕೆ, ನಾವು ಕೂಡ ನಮ್ಮ ಮೈಂಡ್ಸೆಟ್ನ ಅಷ್ಟು ಸ್ಟ್ರಾಂಗ್ ಮಾಡ್ಕೊಬೇಕು. ನಾವೇನೆಲ್ಲ ಬಯಸ್ತಾ ಇದ್ದೀವಿ ಅದೆಲ್ಲವೂ ಕೂಡ ಯೂನಿವರ್ಸ್ ನಮಗೆ ಕೊಡ್ತಾ ಇದೆ ಅಂತ. ಎರಡನೇದು, ಹೆಬ್ಬಾವು ಹೇಗೆ ಇದೇ ಬೇಕು ಅದೇ ಬೇಕು ಅಂತ ಆಹಾರಕ್ಕೆ ಅಟ್ಯಾಚ್ ಆಗಿಲ್ಲ, ಹಾಗೆ ನಾವು ಕೂಡ ಆಹಾರಕ್ಕೆ ಅಟ್ಯಾಚ್ ಆಗಬಾರ್ದು. ಓಕೆ, ಇವತ್ತು ಸತ್ಯ ಏನು ಅಂದರೆ, ನಾನ್ ವೆಜ್ ತಿನ್ನೋದೇನಿದೆ, ಆಹಾರಕ್ಕಾಗಿ ಪ್ರಾಣಿ ಹತ್ಯೆ ಮಾಡೋದ್ರಿಂದ ತಪ್ಪಿಲ್ಲ. ಓಕೆ, ಆದರೆ ರುಚಿಗೋಸ್ಕರ ಪ್ರಾಣಿ ಹತ್ಯೆ ಮಾಡ್ತಾ ಇದ್ದೀವಿ ಅಂದರೆ ಯೋಚನೆ ಮಾಡಬೇಕು. ಬಟ್ ಅದು ನಮ್ಮ ನಮಗೆ ನಮ್ಮ ನಮ್ಮ ಥಾಟ್ಸ್, ನಮ್ಮಮ್ಮ ಆ್ಯಕ್ಷನ್ಸ್ ಮೇಲೆ ಬಿಟ್ಟಿದ್ದು, ನಾನು ಯಾವುದು ಕಮೆಂಟ್ ಮಾಡಲ್ಲ. ಆದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ದುಡಿಮೆಲಾಗಿರ್ಬೋದು ಅಥವಾ ಆಹಾರದಲ್ಲಾಗಿರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಯಾಕೆ ತುಂಬ ಅತಿ ಆಸೆ, ನೆಮ್ಮದಿನ ಕಳ್ಕೊಳ್ತಾ ಇದ್ದೀವಿ ಅಂದರೆ, ಎಲ್ಲದರಲ್ಲೂ ನಮಗೆ ಆಸೆ ಜಾಸ್ತಿ ಆಗಿದೆ. ಆಸೆ ಪಡೋದು ತಪ್ಪಿಲ್ಲ, ಆದರೆ ಆಸೆ ನಮ್ಮ ಪ್ರಕೃತಿಯನ್ನು ನಾಶ ಮಾಡಬಾರ್ದು ಅಥವಾ ನಮ್ಮನ್ನು ನಾವು ನಾಶ ಮಾಡ್ಕೋಬಾರ್ದು ಅಂತ. ಅಂದರೆ ಯಾವುದಕ್ಕಾದರೂ ಒಂದು, ಈಗ ನಾನು ಆಧ್ಯಾತ್ಮದ ಕ್ಲಾಸ್ಗೆ ಹೋದಾಗ ಬಿಗಿನಿಂಗಲ್ಲಿ ನಾನೊಂದು ಎರಡು ಮೂರು ಜನ ಗುರುಗಳನ್ನ ಕೇಳಿದ್ದೀನಿ, ಈವನ್ ವಿನಯ್ ಗುರುಜಿಯವರಾಗಿರ್ಬೋದು ಆ ಥರ. ಸೊ ಎಲ್ಲರೂ ಏನು ಹೇಳ್ತಾರೆ ಅಂದರೆ, ನಾನ್ ವೆಜ್ ತಿನ್ಬೋದಾ ಅಂತ ಕೇಳಿದಾಗ ಇವತ್ತವರೆಗೂ ನನಗೆ ಹೇಳಿರುವಂಥದ್ದು ನಾನ್ ವೆಜ್ ಆ್ಯಕ್ಚುಲಿ ತಿನ್ನಬಹುದು ಅಂತ. ಓಕೆ, ಆದರೆ ಎಲ್ಲರೂ ಹೇಳಿರೋದೇನೆಂದರೆ, ಆದರೆ ಯಾವ ಆಹಾರಕ್ಕೂ ನಾನ್ ವೆಜ್ ಅಲ್ಲ, ಯಾವ ಆಹಾರಕ್ಕೂ ಅಟ್ಯಾಚ್ ಆಗಬಾರ್ದು ಅಂತ ಹೇಳಿದರು. ನಾನು ಯಾಕೆ ಇದು ಹೇಗೆ ಅಂತ ಅದಕ್ಕೆ ಸೈಂಟಿಫಿಕ್ಲಿ ಎಕ್ಸಾಂಪಲ್ಲು ಕೊಟ್ಟರು. ಅದ್ರ ಜೊತೆಗೆ ಆಹಾರನ ಜಾಸ್ತಿ ನಾವು ಅಟ್ಯಾಚಲ್ಲಿ ಇದ್ಬಿಟ್ರೆ ನಮ್ಮ ಕೆಲಸ ಕಾರ್ಯಗಳು ಸರಿಯಾಗಿ ನಡೆಯಲ್ಲ ಅಂತ ಹೇಳಿ ಹೇಳಿದ್ದು. ಓಕೆ, ಈಗ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡೋದ್ರಲ್ಲಿ ನಮಗೆ ರುಚಿ ಕೂಡ ಒಂದಲ್ವ, ನಾಲ್ಗೆ ಕೂಡ ಒಂದು. ಸೊ ಅದನ್ನು ಕೂಡ ಕಂಟ್ರೋಲ್ ಮಾಡೋದನ್ನು ಕಲಿತ್ರೆ ಸಾಧನೆ ಆಗುತ್ತೆ. ಸೊ ಹೇಗೆ ಹೆಬ್ಬಾವಿಗೆ ಒಂದು ಏನೋ ಇದೇ ಬೇಕು ಅದೇ ಬೇಕು ಅಂತ ಇರಲ್ವೋ, ಹಾಗೆ ನಾವು ಕೂಡ ನನಗಿದೇ ಬೇಕು ಇದೇ ಟೇಸ್ಟ್ ಬೇಕು ಅಂತ ಇರದೆ ಯಾವುದು ನಮಗೆ ನಮ್ಮ ದೇಹಕ್ಕೆ ನಮ್ಮ ಒಂದು ಗುಣಲಕ್ಷಣಗಳಿಗೆ ಯಾವ ಆಹಾರದ ಅವಶ್ಯಕತೆ ಇದೆ ಅದನ್ನು ನಾವು ಸೇವಿಸಬೇಕು. ಇದೇ ಬೇಕು ಅದೇ ಬೇಕು ಅಂತ ಹಠ ಮಾಡಬಾರ್ದು. ಹಾಗೆ ನಮಗೆ ಹೊಟ್ಟೆಗೆ ಸಾಕಾಗಲಿಲ್ಲ, ಇವತ್ತು ಯಾಕೋ ಹೊಟ್ಟೆ ತುಂಬಲಿಲ್ಲ ಅಂತ ಕೂಡ ನಾವು ಹೊಟ್ಟೆಗೆ ಏನು ತುಂಬ್ತಿಲ್ಲ ಅಂತಲೂ ಅಟ್ಯಾಚ್ ಆಗಬಾರ್ದು. ಅಪ್ಪ ಹೊಟ್ಟೆ ತುಂಬ ತಿಂದ್ಬಿಟ್ಟೆ ಅಂತಲೂ ತಿನ್ನಬಾರ್ದು. ಹಾಗೆ ನಮಗೆ ಆಹಾರ ಅನ್ನೋದು ಯಾವಾಗ ಹಸಿವಾಗುತ್ತೆ ಆವಾಗ ತಿನ್ನಬೇಕು. ಇದು ಆ್ಯಕ್ಚುಲಿ ಆರೋಗ್ಯವಂತ ಪದ್ಧತಿ. ಬಟ್ ನಾವೇನು ಮಾಡ್ತೀವಿ, ಒಂದು ಗಂಟೆ ಆಯಿತು ತಿನ್ನಬೇಕು, ಎರಡು ಗಂಟೆ ಆಯಿತು ತಿನ್ನಬೇಕು ಅಂತ ನಾವು ಟೈಮ್ ಸೆಟ್ ಮಾಡಿರ್ತೀವಿ. ಆ ಟೈಮ್ ಸೆಟ್ಟಿಗೆ ತಿನ್ನಲಿಲ್ಲ ಅಂದರೆ ಅಯ್ಯಯ್ಯೋ ಇವತ್ತು ಮೂರು ಗಂಟೆ ಆಗೋಯ್ತು, ಅಯ್ಯೋ ನಾಲ್ಕು ಗಂಟೆ ಆಗೋಯ್ತು, ಗ್ಯಾಸ್ಟ್ರಿಕ್ ಬಂದುಬಿಡುತ್ತೆ ಅನ್ಕೋತೀವಿ. ಅದು ಮೈಂಡೇ. ಓಕೆ, ಇದನ್ನು ನಾನು ಎರಡೂ ಅಭ್ಯಾಸ I mean ಎರಡೂ ನಾನು ಅಭ್ಯ ಪ್ರಾಕ್ಟಿಕಲಿ ಚೆಕ್ ಮಾಡಿದ್ದೀನಿ. ನನಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು, ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇತ್ತು. ರೆನ್ ರೆಂಟ್ಯಾಕ್ ಅಂತ ಒಂದು ರ್ಯಾಂಟ್ಯಾಕ್ ರೆಂಟ್ಯಾಕ್ ಅಂತ ಒಂದು ಟ್ಯಾಬ್ಲೆಟ್ ಬರ್ತಾಯಿತ್ತು. ನನಗೆ ಹೆಸರು ಯಾಕಿದು ನೆನಪಿದೆ ಅಂದರೆ ಆ ಟ್ಯಾಬ್ಲೆಟ್ ನಾನು ಹೆವಿ ತೊಗೊಳ್ತಾ ಇದ್ದೆ, ಅಂದರೆ ತುಂಬ ತೊಗೊಳ್ತಾ ಇದ್ದೆ ನಾನು ಗ್ಯಾಸ್ಟ್ರಿಕ್ಕಿಗೆ. ಜಿಂಟ್ಯಾಕ್ ರೆಂಟ್ಯಾಕ್ ಅಂತ ಬರ್ತಾಯಿತ್ತು. ಯಾವಾಗಿಂದ ಅಂದರೆ ಸ್ಕೂಲಲ್ಲಿದ್ದಾಗಿಂದನೂ ಕೂಡ ನಾನು ಗ್ಯಾಸ್ಟ್ರಿಕ್ಕಿಗೆ ಈ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದೆ. ಆರೆಂಜ್ ಕಲರ್ ಬರ್ತಾಯಿತ್ತು. ನನಗೆ ಅಷ್ಟು ನೆನಪಿದೆ ಅಂದರೆ ಎಷ್ಟು ತೊಗೊಂಡಿರ್ಬೋದು ನೋಡಿ, ಚಾಕ್ಲೇಟ್ ಥರ. ಇವತ್ತು ಗ್ಯಾಸ್ಟ್ರಿಕ್ ಇಲ್ಲ. ಬಟ್ ನಾನು ಅದನ್ನು ಹೇಗೆ ಹೋಗಿಸ್ಕೊಂಡೆ ಅಂದರೆ ಎಕ್ಸಾಕ್ಟ್ಲಿ ಹೆಬ್ಬಾವುದು ಅನಿಸುತ್ತೆ. ಅಂದರೆ ಈ ಈ ನೇಚರ್ ನಮಗೆ ಪ್ರಕೃತಿನೇ ಕೊಟ್ಬಿಟ್ಟಿರುತ್ತೆ ನಮ್ಮ ಒಳಗಡೆ ಎಲ್ಲ ಈ ಜ್ಞಾನ, ನಮ್ಮೆಲ್ಲರಲ್ಲೂ ಈ ಈ ಜ್ಞಾನ ಅಥವಾ ಎಲ್ಲನೂ ಭಗವಂತ ನಮಗೆ ಕೊಟ್ಟಿದ್ದಾನೆ. ಸೊಳ್ಳೆ ಕಚ್ಚಿದ ತಕ್ಷಣ ಹೇಗೆ ಒಡ್ಕೊಳ್ಳೋ ಅಂಥ ಜ್ಞಾನ ಕೊಟ್ಟಿದ್ದಾನೋ ಹಾಗೆ ಎಲ್ಲವೂ ಜ್ಞಾನ ಕೊಟ್ಟಿದ್ದಾನೆ. ಬಟ್ ಅದು ನಮ್ಮ ಒಳಗಡೆ ಮುಚ್ಚಿಟ್ಕೊಂಡ್ಬಿಟ್ಟಿದ್ದೀವಿ ಅಷ್ಟೆ. ಅದಕ್ಕೆ ನಾವು ಹೊರಗಡೆಯಿಂದ ಸ್ವಲ್ಪ ಜ್ಞಾನ ತೊಗೊಂಡು ಅಲೈನ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ಸೊ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ಗಳು ಕೂಡ ನಾವು ಯಾವಾಗ ಆಹಾರ ತಿನ್ನಬೇಕು, ಯಾವಾಗ ಹೊಟ್ಟೆಗೆ ಹಸಿವಾಗ್ತಾ ಇದೆ ಅನಿಸುತ್ತೆ ಆವಾಗ ತಿನ್ನಬೇಕು. ತಿನ್ನಬೇಕಾದ್ರೂ ಕೂಡ ಸಾಕು ಅಂದರೆ ಇನ್ನೂ ಹೊಟ್ಟೆಗೆ ಬೇಕು ಅನಿಸ್ಬೇಕಾದ್ರೆ ಸ್ಟಾಪ್ ಮಾಡಬೇಕು, ಅದಕ್ಕೆ ಸ್ವಲ್ಪ ಗ್ಯಾಪ್ ಕೊಡಬೇಕು ಜೀರ್ಣಕ್ರಿಯೆ ಆಗೋದಕ್ಕೆ. ಇದು ಹೆಬ್ಬಾವಿನ ಕೆಲಸ ಅಂತ. ಅದೇನು ಮಾಡುತ್ತಂತೆ, ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಿಕ್ಕಿದ್ದನ್ನು ಅದು ಬಿಡುತ್ತಂತೆ. ಎಲ್ಲ ಪ್ರಾಣಿಗಳು ಹಾಗೆ ಮಾಡೋದು, ನಾವೇನೇ ಅಲ್ಲಿರೋದೆಲ್ಲ ತಿನ್ಬಿಡೋದು, ಆಯಿತಾ? ಸೊ ಇದು ಹೆಬ್ಬಾವು ಇದನ್ನು ಮಾಡಿದ ಮೇಲೆ ಎಷ್ಟೋ ದಿನಗಳ ಕಾಲ, ತಿಂಗಳುಗಳ ಕಾಲ ಅದಕ್ಕೆ ಆಹಾರ ಸಿಗದೇ ಇದ್ದರೂ ಕೂಡ ಸಹಿಸ್ಕೊಳ್ಳುವಂಥ ಶಕ್ತಿ ಅದಕ್ಕೆ ಇರುತ್ತಂತೆ. ಸೊ ನಾವು ಹೆಬ್ಬಾವಿಂದ ಏನು ಕಲಿಬೋದು, ನಾಲ್ಗೆಗೆ ಅಟ್ಯಾಚ್ ಆಗದೇ ಇರೋದು, ಹಾಗೆ ಮೈಂಡ್ಸೆಟ್ ಮಾಡೋದನ್ನು ನಾವು ಕಲಿಬೋದು. ಹಾಗೆ ನಾವು ಏನು ನಾಲ್ಗೆ ರುಚಿಗೋಸ್ಕರ ಆಹಾರನ ತುಂಬ ಅಟ್ಯಾಚ್ ಆಗಿ ಬಾಡಿಗೆ ಅಟ್ಯಾಚ್ ಆಗಿ ನಮ್ಮ ಸಾಧನೆ ಕಡೆಗೆ ವರ್ಕ್ ಮಾಡದೇ ಇದ್ದರೆ ಕಷ್ಟ ಆಗುತ್ತೆ. ಆ್ಯಂಡ್ ನಿಮಗೆ ಗೊತ್ತಿದೆ ಉಪವಾಸ ಇವೆಲ್ಲ ಯಾಕೆ ತಂದಿದ್ದು ಮನುಷ್ಯನಲ್ಲಿ ಸೈಂಟಿಫಿಕಲಿ. ಸಿ, ನಾನು ಇಲ್ಲಿ ಸೈನ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ಇದನ್ನೆಲ್ಲರೂ ಅರ್ಥ ಮಾಡ್ಕೊಂಬಿಡಿ ಆಯಿತಾ. ಸೈಂಟಿಫಿಕಲಿ ಉಪವಾಸ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿ ಏನೆಲ್ಲ ವೇರಿ ಆಗುತ್ತೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಆಧ್ಯಾತ್ಮದ ಪ್ರಕಾರ ಉಪವಾಸ ಮಾಡೋದ್ರಿಂದ ನಮ್ಮ ಬ್ರೈನಿಗೆ ನಾನು ಏನು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ ಅಂದರೆ ಇದು ಬಿಟ್ಟು ಬದುಕೋಕ್ಕಾಗಲ್ಲ ಅನ್ನೋ ಒಂದು ಮನಸ್ಥಿತಿಯಲ್ಲಿರ್ತೀವಿ, ಅದು ಇಲ್ಲದೇನೂ ನಾವು ಇರಬಹುದು ಅಂತ ನಮ್ಮ ಬ್ರೈನಿಗೆ ನಾವು ಅರ್ಥ ಮಾಡಿಸೋ ಅಂತಹ ರೀತಿಗೆ ಉಪವಾಸ ಮಾಡ್ತಾರೆ ಆಧ್ಯಾತ್ಮದಲ್ಲಿ. ಹಾಗೆ ಆಹಾರಗಳಿಗೆ ಜಾಸ್ತಿ ಅಟ್ಯಾಚ್ ಆದಾಗ ನಾವು ಕೆಲಸ ಕಾರ್ಯಗಳ ಮೇಲೆ ಜಾಸ್ತಿ ಫೋಕಸ್ ಮಾಡೋಕ್ಕಾಗಲ್ಲ. ನಾವೇನಾದರೂ ತಗೊಳ್ಳಿಲ್ಲ ಅಂದರೆ ಅಂದರೆ ಯಾವಾಗ ಹಸಿವಾಗತ್ತೆ ಬೇಕೇ ಬೇಕನ್ಸುತ್ತೆ ಅದನ್ನು ಹೇಳ್ತಾ ಇಲ್ಲ. ಆ ಟೈಮ್ ಆದ ತಕ್ಷಣ ತಿನ್ನಲಿಲ್ಲ ಅಂತ ಬಂದಾಗ ನಮ್ಗೆ ಒಂದು ಗಂಟೆ ಆದ ತಕ್ಷಣ ನಮಗೇನು ಅನಿಸ್ಬಿಡುತ್ತೆ, ಕೆಲಸ ಇದ್ದರೂ ಕೂಡ ನಮ್ಗೆ ಬಿಟ್ಟು ಹೋಗ್ಬಿಡ್ಬೇಕು ಅನಿಸುತ್ತೆ, ಅಥವಾ ಕೆಲಸ ನಾವು ಸರಿಯಾಗಿ ಮಾಡಲ್ಲ. ಯಾಕೆ? Because ಆಹಾರಕ್ಕೆ ನಾವು ಅಟ್ಯಾಚ್ ಆಗಿರ್ತೀವಿ. ಹಾಗಾಗಿ ಇದನ್ನು ಏನು ಅಜಗರ ರಥ ಅಂತ ಕೂಡ ಕರೀತಾರೆ. ಈ ಒಂದು ರಥ ಕೂಡ, ಈ ರಥಗಳೆಲ್ಲ ಆವಾಗ ಋಷಿ ಮುನಿಗಳು ಮಾಡ್ತಾ ಇದ್ರಂತೆ. ಆ್ಯಂಡ್ ನಮಗೆ ಯೋಗ ಕಲ್ತಿರೋರು ಅಥವಾ ಯೋಗದಲ್ಲಿ ಆಹಾರ ಪದ್ಧತಿ, ಯೋಗಿಕ್ ಆಹಾರ, ಸಾತ್ವಿಕ ಆಹಾರ ಅಂತ ಏನು ಹೇಳ್ತಾರೆ ಅವ್ರು ಇದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಅಂದರೆ ಆಹಾರ ಪದ್ಧತಿಗಳಲ್ಲೂ ಕೂಡ ಹೇಗೆ ನಾವು ಈ ರೀತಿ ಆಹಾರಗಳನ್ನು ರಥಗಳ ಥರ ತಿನ್ನಬೇಕು ಆಹಾರನ ಅಂತ ಹೇಳಿ. ಓಕೆ, ಸೊ ಇದು ಹೆಬ್ಬಾವಿಂದ ನಾವು ಕಲಿಬೇಕಾಗಿರುವಂಥದ್ದು. ತುಂಬ ನೋಡಿ, ಡೀಪಾಗಿ ಹೋದರೆ ಸಿಕ್ಕಾಪಟ್ಟೆ ನಾಲೆಜ್ನ ತೊಗೋಬೋದು. ಇಲ್ಲಿ ಅವರು ಒಂದು ಒಂದು ಚಿಕ್ಕ ಪೇಜಲ್ಲಿ ಬರೆದಿದ್ದಾರೆ ಸಂಪಾ ಸರ್. ನಾನು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ನನಗೆ ಎಷ್ಟೊಂದು ತಲೆಗೆ ಐಡಿಯಾ ಬರುತ್ತೆ, ನೀವು ಕೇಳಿಸ್ಕೋಬೇಕಾದ್ರೆ ನಿಮಗಿನ್ನೂ ಎಕ್ಸ್ಟ್ರಾ ಐಡಿಯಾಸ್ ಬರುತ್ತೆ, ಓ ಹಿಂಗೂ ನೋಡಬೇಕು ಹಿಂಗೂ ನೋಡಬೇಕು ಅಂತ. ಈ ಥರ ಜ್ಞಾನ ನಮ್ಮಲ್ಲಿ ಹೆಚ್ಚಾಗ್ತಾ ಹೋದಾಗ ನಾಲೆಜ್ ಯಾವತ್ತೂ ವೇಸ್ಟ್ ಆಗಲ್ಲ. ಆದರೆ ಆ ನಾಲೆಜ್ನ ಬಳಸದೆ ಹಾಗೆ ಇಟ್ಕೊಂಡ್ಬಿಟ್ರೆ ವೇಸ್ಟ್ ಆಗುತ್ತೆ. ಅಂದರೆ ತುಂಬ ಜ್ಞಾನ ತೊಗೊಂಡು ಬಳಸ್ಕೊಳ್ಳಿಲ್ಲ ಅಂದರೆ ಬರ್ಡನ್ ಆಗುತ್ತೆ ಅಲ್ವಾ. ವಿನಿಯೋಗ ಅಂತ ನಿನ್ನೆ ಸೂರ್ಯನ ಒಂದು ಚಾಪ್ಟ್ರಲ್ಲಿ ನೋಡಿದ್ವಲ್ಲ, ಹಾಗೆ ಜ್ಞಾನ ಕೂಡ ವಿನಿಯೋಗ ಆಗ್ತಾ ಇರಬೇಕು. ಇಲ್ಲ ಅಂತ ಅಂದರೆ ಕಲಿಯೋದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಅಪ್ಲೈ ಮಾಡ್ತಾ ಹೋಗಬೇಕು. ಇಲ್ಲ ಅಂತಂದರೆ ನಾವು ಬರೀ ಕಲಿತಾನೇ ಹೋಗ್ತೀವಿ, ಈಗೋ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲ ಪ್ರಪಂಚದಲ್ಲಿರೋ ಎಲ್ಲ ನಾಲೆಜು ನನಗೆ ಗೊತ್ತು ಅಂತ ಅಂದ್ಕೊಂಡು ಬರೀ ನಾವು ಇನ್ನೊಬ್ಬರನ್ನ ಇನ್ನೊಬ್ರಿಗೆ ಹೇಳ್ಕೊಡೋದಷ್ಟೇ ನೋಡ್ತಾ ಇರ್ತೀವಿ, ನಮ್ಮ ಲೈಫಲ್ಲಿ ಅದನ್ನು ಅಪ್ಲೈ ಮಾಡ್ತಾ ಇದ್ದೀವಾ ಅಂತ ನೋಡ್ಕೊಳ್ಳಲ್ಲ. ಹಾಗಾಗಿ ಕರೆಕ್ಟಾಗಿ ನಾವು ನಾಲೆಜನ್ನು ಇನ್ ಡೀಪಾಗಿ ಚೆಕ್ ಮಾಡಿದಾಗ ನಮಗೆ ಸಾಕಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ. ಸೊ ಹಾಗಾಗಿ ಹೆಬ್ಬಾವಿಂದ ಇವತ್ತು ಏನೇನು ಕಲ್ತ್ರಿ ಅಂತ ಕಮೆಂಟ್ ಮಾಡಿ. Thank you.